ನಾವು ಹಳೆ movie ನೋಡಿದ್ರೆ ವೊಲ್ವೆರಿನ್ ಸತ್ತಿರೋದು ಕಂಡುಬರುತ್ತೆ ಮತ್ತು ಈ ಪಾರ್ಟ್ನಲ್ಲಿ ಅವನು ಜೀವಂತವಾಗ್ತಾನೆ ಮತ್ತು ಅವನು ಹೇಗೆ ಜೀವಂತನಾದ ಮತ್ತು ಅವನು ಹೇಗೆ ಡೆಡ್ಪೂಲ್ ಜೊತೆಗೆ ಹೊಡೆದಾಡಿದ ಎಂಬುದನ್ನು ಈ ಚಿತ್ರದಲ್ಲಿ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಶಾನ್ ಲೆವಿ. ಈ ಚಿತ್ರದಲ್ಲಿ Ryan Reynolds, Hugh Jackman, Emma Corrin ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು action, comedy, drama, horror, adventure, scientific ಚಿತ್ರವಾಗಿದ್ದು, ಈ ಚಿತ್ರದ IMDb rating 8.2 ಮತ್ತು ರಾಟನ್ ಟೊಮೊಟೊದಲ್ಲಿ 79% ಸ್ಕೋರ್ ಮಾಡಿದೆ ಮತ್ತು 96% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಡೆಡ್ಪೂಲ್ನಿಂದ ಸ್ಟಾರ್ಟ್ ಆಗುತ್ತೆ. ಅವನು ಫೋರ್ತ್ ವಾಲ್ ಒಡೆದು ಆಡಿಯನ್ಸ್ ಒಂದಿಗೆ ಮಾತನಾಡ್ತಾನೆ. ನಾನು ವೊಲ್ವೆರಿನ್ ಅನ್ನು ಕರೆದುಕೊಂಡು ಇಲ್ಲಿಗೆ ಬಂದಿದ್ದೇನೆ ಅಂತ ಅವರು ಹೇಳ್ತಾರೆ. ಡೆಡ್ಪೂಲ್ ನೇರವಾಗಿ ವೊಲ್ವೆರಿನ್ ಅನ್ನು ಸಮಾಧಿ ಮಾಡಿದ ಲೊಕೇಶನ್ಗೆ ಬರ್ತಾನೆ. ಡೆಡ್ಪೂಲ್ ಅವನ ಸಮಾಧಿಯನ್ನು ಅಗೆದು ವೊಲ್ವೆರಿನ್ಗಾಗಿ ಹುಡುಕಲು ಸ್ಟಾರ್ಟ್ ಮಾಡ್ತಾನೆ. ವೊಲ್ವೆರಿನ್ ಇನ್ನು ಜೀವಂತವಾಗಿರಲಿ ಅಂತ ಅವರು ಆಶಿಸಿದರು. ಆದ್ರೆ ಅವನನ್ನು ಹೊರತೆಗೆದ ತಕ್ಷಣ ಈ ವೊಲ್ವೆರಿನ್ ಸಂಪೂರ್ಣವಾಗಿ ಸತ್ತಿರುವುದನ್ನು ನಾವು ನೋಡ್ತೇವೆ. ಯಾಕಂದ್ರೆ ಅವನ ಮೂಳೆಗಳು ಅಸ್ಥಿಪಂಜರವಾಗಿದ್ದವು. ಅದನ್ನು ನೋಡಿದ ಡೆಡ್ಪೂಲ್ ಸಂಪೂರ್ಣವಾಗಿ ನಿರಾಶೆಗೊಂಡರು. ಆದ್ರೆ ಅವನು ಅವನ ಅಸ್ಥಿಪಂಜರದೊಂದಿಗೆ ಕುಳಿತು ಅವನೊಂದಿಗೆ ಮಾತನಾಡಲು ಸ್ಟಾರ್ಟ್ ಮಾಡಿದನು. ನನಗೆ ವೊಲ್ವೆರಿನ್ ನಿಜವಾಗ್ಲೂ ಬೇಕು ಅಂತ ಅವರು ಹೇಳ್ತಾರೆ. ಅವರ ಮಾತಿನ ಟೈಮಲ್ಲಿ ಟಿವಿಎನ ಬಹಳಷ್ಟು ಪೋರ್ಟಲ್ಗಳು ಇಲ್ಲಿ ತೆರೆದುಕೊಳ್ಳುತ್ತವೆ. ಅಲ್ಲಿ ಬಹಳಷ್ಟು ಟಿವಿಎ ಏಜೆಂಟ್ಗಳು ಹೊರಬಂದರು. ಅವರು ಡೆಡ್ಪೂಲ್ ಅನ್ನು ಹಿಡಿಯಲು ಬಂದರು. ಆದ್ರೆ ಅವನು ಡೆಡ್ಪೂಲ್ ಅವನು ಅವರೊಂದಿಗೆ ಹೋರಾಡಿದನು. ಅವನು ಏಜೆಂಟ್ಗಳನ್ನು ತುಂಬಾ ಕೆಟ್ಟದಾಗಿ ಕೊಂದನು. ಅವರನ್ನು ಕೊಂದ ನಂತರ ಡೆಡ್ಪೂಲ್ ಫೋರ್ತ್ ವಾಲ್ ಮುರಿದು ಮತ್ತೆ ಆಡಿಯನ್ಸ್ ಒಂದಿಗೆ ಮಾತನಾಡ್ತಾನೆ. ಇಲ್ಲಿ ಏನು ನಡೆಯುತ್ತಿದ್ದರೂ ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತ ನನಗೆ ತಿಳಿದಿದೆ ಅಂತ ಅವರು ಹೇಳ್ತಾರೆ. ಅಂದರೆ ನಾನು ಇಲ್ಲಿ ಹೇಗೆ ಇದ್ದೇನೆ, ನನಗೆ ವೊಲ್ವೆರಿನ್ ಏಕೆ ಬೇಕು, ನಾನೇಕೆ ಅವನನ್ನು ಹುಡುಕುತ್ತಿದ್ದೇನೆ ಮತ್ತು ಟಿವಿಎ ಜನರು ನನ್ನನ್ನು ಏಕೆ ಹಿಡಿಯಲು ಬಯಸ್ತಾರೆ, ಇದೆಲ್ಲವನ್ನು ವಿವರಿಸಲು ಡೆಡ್ಪೂಲ್ ನಮ್ಮನ್ನು ಹಿಂದಿನ ಕಾಲಕ್ಕೆ ಕೊಂಡೊಯ್ಯುತ್ತಾನೆ. 2018ರಲ್ಲಿ ಕೇಬಲ್ ಟೈಮ್ ಮೆಷಿನ್ ಡಿವೈಸ್ ಮುರಿದು ಹೋದಾಗ. ಆದ್ರೆ ಆ ಟೈಮ್ ಮಷೀನ್ನ ಡಿವೈಸ್ ಅನ್ನು ರಿಪೇರ್ ಮಾಡಿದ ತಕ್ಷಣ ಡೆಡ್ಪೂಲ್ ಅದನ್ನು ಅವನ ಕೈಗೆ ತೆಗೆದುಕೊಳ್ಳುತ್ತಾನೆ. ತದನಂತರ ಅದು ಏನು, ಡೆಡ್ಪೂಲ್ ಅವನ ಸ್ವಂತ ಇಚ್ಛೆಯಿಂದ ಅದನ್ನು ಬಳಸಲು ಸ್ಟಾರ್ಟ್ ಮಾಡಿದನು. ಅವನ ಸಹಾಯದಿಂದ ಪಾಸ್ಟ್ಗೆ ಹೋದನು ಮತ್ತು ಅವನ ಹಿಂದಿನ ಎಲ್ಲಾ ದುಷ್ಟರನ್ನು ಕೊಲ್ಲಲು ಸ್ಟಾರ್ಟ್ ಮಾಡಿದನು. ಅವನ ಫ್ರೆಂಡ್ ವನೆಸ್ಸಾಳನ್ನು ಉಳಿಸಲು ಅವನು ಅವನ ಮರ್ಡರರ್ನನ್ನು ಕೊಂದು ವನೆಸ್ಸಾಳನ್ನು ಜೀವಂತವಾಗಿ ಉಳಿಸಿದನು. ಆದ್ರೆ ಡೆಡ್ಪೂಲ್ನ ಟೈಮ್ ಮೆಷಿನ್ ಡಿವೈಸ್ ಅನ್ನು ಈ ರೀತಿ ಯೂಸ್ ಮಾಡುವುದರಿಂದ ಟೈಮ್ಲೈನ್ಗಳಲ್ಲಿ ಪ್ರಾಬ್ಲಮ್ ಕಂಡುಬಂದಿದೆ. ಇದರಿಂದಾಗಿ ಟಿವಿಎ ಕೂಡ ಆಕ್ಟಿವ್ ಆಯಿತು ಮತ್ತು ಅವರು ಡೆಡ್ಪೂಲ್ಗಾಗಿ ಹುಡುಕಲಾರಂಭಿಸಿದರು. ಆದ್ರೆ ಡೆಡ್ಪೂಲ್ ಅವರ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದಾನೆ. ಯಾಕಂದ್ರೆ ಈಗಾಗಲೇ ಟೈಮ್ಲೈನ್ನಲ್ಲಿ ಪ್ರಾಬ್ಲಮ್ ಇತ್ತು. ಆದ್ರೆ ಅವನು ವನೆಸ್ಸಾಳನ್ನು ಉಳಿಸಿದನು ಮತ್ತು ಅವನ ಎಲ್ಲಾ ಫ್ರೆಂಡ್ಗಳನ್ನು ಒಟ್ಟುಗೂಡಿಸಿದನು. ಸ್ವಲ್ಪ ಟೈಮ್ವರೆಗೆ ಅರ್ತ್ 616ಗೆ ಹೋಗುತ್ತಾನೆ ಅಂತ ನಾವು ನೋಡಿದ್ದೇವೆ. ಇದು ಮೇನ್ MUC universe ಆಗಿತ್ತು. ಅಲ್ಲಿಗೆ ಹೋದ ನಂತರ ಅವನು ನನ್ನನ್ನು ಸೇಡು ತೀರಿಸಿಕೊಳ್ಳಿ ಅಂತ ಸಂತೋಷದಿಂದ ಹೇಳ್ತಾನೆ. ಆದ್ರೆ ಅವನು ನಿರಾಕರಿಸಿದಾಗ ಡೆಡ್ಪೂಲ್ ಅವನ ಯೂನಿವರ್ಸ್ಗೆ ಹಿಂತಿರುಗಿ ನಾರ್ಮಲ್ ಜೀವನವನ್ನು ಸ್ಟಾರ್ಟ್ ಮಾಡಿದನು. ಒಂದು ರಾತ್ರಿ ಅವನ ಫ್ರೆಂಡ್ ಡೆಡ್ಪೂಲ್ನ ಬರ್ತ್ಡೇ ಅನ್ನು ಆಚರಿಸುತ್ತಿದ್ದನು. ಆದ್ರೆ ನಂತರ ಟಿವಿಎ ಏಜೆಂಟ್ಗಳು ಬಾಗಿಲಿಗೆ ಬಂದರು. ಡೆಡ್ಪೂಲ್ ಚೆಕ್ ಮಾಡಲು ಹೋದಾಗ ಅವರು ಅವನನ್ನು ಹಿಡಿದು ತಮ್ಮ ಪೋರ್ಟಲ್ಗೆ ಎಳೆದುಕೊಂಡು ನೇರವಾಗಿ ಟಿವಿಎ ಹತ್ತಿರ ಕರೆತಂದರು. ಟಿವಿಎಗೆ ಬಂದ ನಂತರ ಡೆಡ್ಪೂಲ್ ಪ್ಯಾರಡಾಕ್ಸ್ ಎಂಬ ಆಫೀಸರನ್ನು ಭೇಟಿಯಾಗ್ತಾನೆ. ಅವರು ಟಿವಿಎ ಎಂದರೇನು ಮತ್ತು ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಡೆಡ್ಪೂಲ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನು ಕೇಳಿದ ನಂತರ ಡೆಡ್ಪೂಲ್ ಅವರು ಟೈಮ್ಲೈನ್ ಡಿವೈಸ್ ಅನ್ನು ಬಳಸಿಕೊಂಡು ಟೈಮ್ಲೈನ್ಗಳಲ್ಲಿ ತಪ್ಪು ಮಾಡಿದ್ರಿಂದ ಟಿವಿಎ ನನ್ನನ್ನು ಇಲ್ಲಿಗೆ ಕರೆತಂದಿದೆ ಅಂತ ತಿಳಿದುಕೊಂಡರು.
ಇಲ್ಲಿ ಪ್ಯಾರಡಾಕ್ಸ್ ಡೆಡ್ಪೂಲ್ಗೆ ಆಫರ್ ಅನ್ನು ನೀಡುತ್ತಾನೆ ಮತ್ತು ನೋಡಿ, ನಾನು ಟಿವಿಎನ ಆಫೀಸರ್ ಆಗಿದ್ದೇನೆ ಅಂತ ಹೇಳುತ್ತಾನೆ. ಮತ್ತು ಟಿವಿಎ ನಡೆಸುತ್ತಿರುವ ನನ್ನ ಸೀನಿಯರ್ಸ್ರು ನೀವು ಎಂಯುಸಿ ಯೂನಿವರ್ಸ್ಗೆ ಹೋಗಬೇಕೆಂದು ಬಯಸ್ತಾರೆ, ಅರ್ತ್ 616 ಅಲ್ಲ, 616ಗೆ ಹೋಗಿ ಮತ್ತು ನಿಮ್ಮ ಉಳಿದ ಜೀವನವನ್ನು ಅಲ್ಲಿ ಕಳೆಯಿರಿ. ಅದನ್ನು ಕೇಳಿದ ನಂತರ ಡೆಡ್ಪೂಲ್ ತುಂಬಾ ಸಂತೋಷಗೊಂಡಿದ್ದಾನೆ, ಯಾಕಂದ್ರೆ ಅವನು ಸಹ ಅರ್ತ್ 616ಗೆ ಹೋಗಿ ಅಲ್ಲಿ ಅವೆಂಜರ್ ಆಗಬೇಕಿತ್ತು. ಹಾಗಾಗಿ ಈಗ ನನ್ನ ಕನಸು ನನಸಾಗಬಹುದೇನೋ ಅಂತ ಯೋಚಿಸುತ್ತಿದ್ದ. ಅವನು ತುಂಬಾ ಖುಷಿಯಾಗಿದ್ದನು. ಆದ್ರಿಂದ ಅವನು ಅವನ ಡೆಡ್ಪೂಲ್ ಸೂಟ್ ಅನ್ನು ಟಿವಿಎ ಟೈಲರ್ನಿಂದ ಮಾಡಿಸಿಕೊಂಡನು ಮತ್ತು ಅದನ್ನು ಧರಿಸಿದ ನಂತರ ಅವನು ಸಿದ್ಧನಾಗುತ್ತಾನೆ. ಈ ವೇಳೆ ಅವರಿಗೆ ಎರಡು ಕತ್ತಿಗಳನ್ನು ನೀಡಲಾಯಿತು. ಸಂಪೂರ್ಣವಾಗಿ ಧರಿಸಿರುವ ಡೆಡ್ಪೂಲ್ ಪ್ಯಾರಡಾಕ್ಸ್ಗೆ ಬಂದರು. ಸ್ವಲ್ಪ ಟೈಮ್ವರೆಗೆ ಅರ್ತ್ 616ಗೆ ಹೋಗುತ್ತಿದ್ದೇನೆ ಅಂತ ನನ್ನ ಫ್ರೆಂಡ್ರಿಗೆ ಹೇಳುತ್ತೇನೆ ಅಂತ ಅವರು ಹೇಳ್ತಾರೆ. ನಾನು ಅಲ್ಲಿಗೆ ಹೋಗಿ ನಾನು ಇಕಿರಾ ಅಂತ ತೋರಿಸುತ್ತೇನೆ. ಈಗ ಅದನ್ನು ಕೇಳಿದ ತಕ್ಷಣ ಪ್ಯಾರಡಾಕ್ಸ್ ಡೆಡ್ಪೂಲ್ ಅನ್ನು ನಿರಾಕರಿಸುತ್ತಾನೆ. ಈಗ ನಿಮ್ಮ ಯೂನಿವರ್ಸ್ಗೆ ಹೋಗುವುದರಲ್ಲಿ ಅರ್ಥವಿಲ್ಲ ಅಂತ ಅವರು ಹೇಳ್ತಾರೆ, ಯಾಕಂದ್ರೆ ನಿಮ್ಮ ಯೂನಿವರ್ಸ್ವು ಸ್ಲೋ ಆಗಿ ಸಾಯುತ್ತಿದೆ. ಲೋಗನ್ ಸತ್ತದ್ದು ನಿಮ್ಮ ಯೂನಿವರ್ಸ್ ಅಂತ ಅವನು ಹೇಳ್ತಾನೆ. ನಿಮ್ಮ ಯೂನಿವರ್ಸ್ವು ಎಷ್ಟು ಡಿಸ್ಟ್ರಾಯ್ ಆಗಿದೆ ಎಂದರೆ ಈಗ ಅದು ಕೇವಲ 3 ದಿನಗಳಲ್ಲಿ ಸಂಪೂರ್ಣವಾಗಿ ನಾಶವಾಗುತ್ತೆ ಅಂತ ಪ್ಯಾರಡಾಕ್ಸ್ ಹೇಳಿದರು. ಹಾಗಾಗಿ ಈಗ ಆ ಯೂನಿವರ್ಸ್ಗೆ ಹೋಗುವುದರಲ್ಲಿ ಅರ್ಥವಿಲ್ಲ. ಆದ್ರೆ ಇದು ಏಕೆ ನಡೆಯುತ್ತಿದೆ ಅಂತ ಡೆಡ್ಪೂಲ್ ಅವನನ್ನು ಕೇಳ್ತಾನೆ. ನಂತರ ಪ್ಯಾರಡಾಕ್ಸ್ ಅವನಿಗೆ ಹೇಳುತ್ತಾನೆ, ಯಾಕಂದ್ರೆ ನಿಮ್ಮ ಯೂನಿವರ್ಸ್ the power ಮುಗಿದಿದೆ. ನಂತರ ಪ್ಯಾರಡಾಕ್ಸ್ ಅವನಿಗೆ ಎಕ್ಸ್ಪ್ಲೈನ್ ಮಾಡುತ್ತಾನೆ, ಪ್ರತಿ ಬ್ರಹ್ಮಾಂಡಕ್ಕೂ ಒಂದು ಪವರ್ಸ್ ಇದೆ ಮತ್ತು ಆ ಪವರ್ ಹೋದಾಗ ಅದರ ಯೂನಿವರ್ಸ್ವು ಸ್ಲೋ ಆಗಿ ಕೊನೆಗೊಳ್ಳುತ್ತದೆ. ಮತ್ತು ನಾವು ನಿಮ್ಮ ಯೂನಿವರ್ಸ್ ಬಗ್ಗೆ ಮಾತನಾಡಿದರೆ ಅದು ಏಕೆ ಕೊನೆಗೊಳ್ಳುತ್ತದೆ? ಆಗ ಉತ್ತರ, ನಿಮ್ಮ ಕಾಸ್ಮೋ ಪವರ್ ಬೇರೆ ಯಾರೂ ಅಲ್ಲ, ಲೋಗನ್. ಇದರಿಂದಾಗಿ ವಿಶ್ವವೂ ಸಾಯುತ್ತಿದೆ. ಅದನ್ನು ಕೇಳಿದ ಡೆಡ್ಪೂಲ್ ಈ ವಿನಾಶವನ್ನು ಹೇಗಾದರೂ ನಿಲ್ಲಿಸಬೇಕು ಅಂತ ಪ್ಯಾರಡಾಕ್ಸ್ಗೆ ಹೇಳ್ತಾನೆ. ಅದನ್ನು ಕೇಳಿದ ಪ್ಯಾರಡಾಕ್ಸ್, ನೀವು ಏನು ಹೇಳುತ್ತಿದ್ದೀರಿ? ನಾನು ವಿನಾಶವನ್ನು ನಿಲ್ಲಿಸಬೇಕೆ? ಈ ವಿನಾಶವು ನಿಲ್ಲುವುದನ್ನು ನಾನು ಬಯಸುವುದಿಲ್ಲ, ಆದ್ರೆ ಈ ವಿನಾಶವು ಸಂಭವಿಸಲು ನಾನು ಬಯಸುತ್ತೇನೆ. ಅದನ್ನು ಹೇಳುತ್ತಾ ಅವನು ಡೆಡ್ಪೂಲ್ಗೆ ಟೈಮ್ ರೀಪರ್ ಮೆಷಿನ್ ಎಂಬ ಮಷೀನ್ ಅನ್ನು ತೋರಿಸ್ತಾನೆ. ಪ್ಯಾರಡಾಕ್ಸ್ ಅವನಿಗೆ ಒಂದು ಮಷೀನ್ ಆಗಿದ್ದು ಇದರ ಸಹಾಯದಿಂದ ಯಾವುದೇ ಯೂನಿವರ್ಸ್ ಅನ್ನು ಕಣ್ಣು ಮಿಟುಕಿಸುವುದರಲ್ಲಿ ನಾಶಪಡಿಸಬಹುದು. ನಂತರ ಪ್ಯಾರಡಾಕ್ಸ್ ಅವನಿಗೆ ಹೇಳುತ್ತಾನೆ, ಯಾವಾಗ ಯೂನಿವರ್ಸ್ವು ಕೊನೆಗೊಳ್ಳುತ್ತದೆಯೋ ಟಿವಿ ಜನರು ಅದನ್ನು ಸ್ಲೋ ಆಗಿ ಕೊನೆಗೊಳಿಸುತ್ತಾರೆ. ಆದ್ರೆ ನಾನು ಈ ಸಬ್ಜೆಕ್ಟ್ ಅನ್ನು ಆನಂದಿಸುವುದಿಲ್ಲ. ಸ್ಲೋ ಆಗಿ ಸಾಯುವ ಬದಲು ಕಣ್ಣು ಮಿಟುಕಿಸುವಷ್ಟರಲ್ಲಿ ವಿಶ್ವವೇ ನಾಶವಾಗಬೇಕು ಅಂತ ನಾನು ಬಯಸುತ್ತೇನೆ. ಮರವನ್ನು ಬೇರಿನಿಂದ ಕತ್ತರಿಸಿ ಬಿಸಾಡಿದಂತೆ. ಆಗ ನಾನೇ ತಯಾರಿಸಿದ ಈ ಟೈಮ್ ರೀಪರ್ ಮೆಷಿನ್ ಅನ್ನು ನಾನೇ ತಯಾರಿಸಿದ್ದೇನೆ ಅಂತ ಪ್ಯಾರಡಾಕ್ಸ್ ಅವನಿಗೆ ಹೇಳುತ್ತಾನೆ. ಆದ್ರಿಂದ ಸ್ಲೋ ಆಗಿ ಅಂತ್ಯಗೊಳ್ಳುತ್ತಿರುವ ಯೂನಿವರ್ಸ್ಗಳು ನಾನು ಅವುಗಳನ್ನು ಕಣ್ಣು ಮಿಟುಕಿಸುವುದರಲ್ಲಿ ಸಾಯಿಸುತ್ತೇನೆ. ಈಗ ಈ ಮಷೀನ್ ಸಿದ್ಧವಾಗಿಲ್ಲ. ಅದು ಸಂಪೂರ್ಣವಾಗಿ ಸಿದ್ಧವಾದ ತಕ್ಷಣ ನಾನು ನಿಮ್ಮ ಯೂನಿವರ್ಸ್ ಅನ್ನು ನಾಶಪಡಿಸುತ್ತೇನೆ. ಆದ್ರಿಂದ ಈಗ ನನ್ನ ಸೀನಿಯರ್ಸ್ರ ಪ್ರಕಾರ ನೀವು ಭೂಮಿಗೆ ಹೋಗಿ 616 ಮತ್ತು ನಿಮ್ಮ ಹಳೆಯ ಯೂನಿವರ್ಸ್ ಅನ್ನು ಮರೆತು ಬಿಡಿ. ಇದನ್ನೆಲ್ಲ ಕೇಳಿ ಡೆಡ್ಪೂಲ್ಗೆ ತುಂಬಾ ಕೋಪ ಬರುತ್ತೆ. ನನ್ನ ಕಾಸ್ಮೋ ಪವರ್ ಲೋಗನ್ ಆಗಿದ್ದಾರೆ, ನಾನು ಇನ್ನೊಂದು ವೊಲ್ವೆರಿನ್ ಅನ್ನು ಹುಡುಕುತ್ತೇನೆ ಮತ್ತು ಅವನನ್ನು ನನ್ನ ಯೂನಿವರ್ಸ್ಗೆ ತರುತ್ತೇನೆ ಅಂತ ಅವನು ಅನ್ನಿಸುತ್ತದೆ. ಆದ್ರಿಂದ ಆ ಪವರ್ಸ್ ಉಳಿಯುತ್ತದೆ ಮತ್ತು ನನ್ನ ಯೂನಿವರ್ಸ್ಗೆ ಏನೂ ಆಗುವುದಿಲ್ಲ. ಅದನ್ನು ಯೋಚಿಸ್ತಾ ಡೆಡ್ಪೂಲ್ ಪ್ಯಾರಡಾಕ್ಸ್ ಅನ್ನು ಹೊಡೆಯುತ್ತಾನೆ ಮತ್ತು ಅವನು ಆ ಡಿವೈಸ್ ಅನ್ನು ಅವನಿಂದ ತೆಗೆದುಕೊಂಡು ಓಡಿ ಹೋಗ್ತಾನೆ.
TVA portal ತಯಾರಿಸಲು ಬಳಸಿದ ಅದೇ ಡಿವೈಸ್ ಆಗಿತ್ತು. ಡೆಡ್ಪೂಲ್ ಸಹ ಒಂದು ಪೋರ್ಟಲ್ ಅನ್ನು ತಯಾರಿಸುತ್ತಾನೆ ಮತ್ತು ಅಲ್ಲಿಂದ ಓಡಿ ಹೋಗುತ್ತಾನೆ ಮತ್ತು ಸ್ಲೋ ಆಗಿ ವೊಲ್ವೆರಿನ್ ಅನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಫ್ಲ್ಯಾಶ್ ಬ್ಯಾಕ್ ಮುಗಿದಿದೆ ಮತ್ತು ಡೆಡ್ಪೂಲ್ TVA ಏಜೆಂಟ್ನೊಂದಿಗೆ ಹೋರಾಡುತ್ತಿದ್ದ ಸ್ಟೋರಿ ಹಿಂತಿರುಗುತ್ತದೆ ಮತ್ತು ಎಲ್ಲರನ್ನೂ ಕೆಟ್ಟದಾಗಿ ಕೊಲ್ಲುತ್ತಾನೆ. ಮತ್ತೊಮ್ಮೆ ವೊಲ್ವೆರಿನ್ನ ಹುಡುಕಾಟ ಸ್ಟಾರ್ಟ್ ಆಗುತ್ತೆ. ವೊಲ್ವೆರಿನ್ ಅನ್ನು ಹುಡುಕಲು ಅವನು ಅನೇಕ ಯೂನಿವರ್ಸ್ಗಳಿಗೆ ಹೋಗ್ತಾನೆ. ಅವರು ಅನೇಕ ಬೇರೆ ಬೇರೆ ವೊಲ್ವೆರಿನ್ಗಳನ್ನು ಭೇಟಿಯಾಗುತ್ತಾರೆ. ಅವರಲ್ಲಿ ಕೆಲವು ಎತ್ತರದಲ್ಲಿ ಸಣ್ಣ ವೊಲ್ವೆರಿನ್ಗಳಾಗಿದ್ದವು. ಅವುಗಳಲ್ಲಿ ಕೆಲವು ಕೈಗಳಿಲ್ಲ, ಕಣ್ಣುಗಳಿಲ್ಲ. ಆದ್ರಿಂದ ಒಬ್ಬರು ಸೂಪರ್ ಹೀರೋ ವೊಲ್ವೆರಿನ್. ಡೆಡ್ಪೂಲ್ಗೂ ಅದು ಇಷ್ಟವಾಗಲಿಲ್ಲ. ಅವನು ಡೆಡ್ಪೂಲ್ನನ್ನು ಸೋಲಿಸಿ ಓಡಿಸಿದನು. ನಂತರ ಡೆಡ್ಪೂಲ್ ವೊಲ್ವೆರಿನ್ ಕುಳಿತಿದ್ದ ಬಾರ್ಗೆ ಹೋಗ್ತಾನೆ. ಡೆಡ್ಪೂಲ್ ಅವನನ್ನು ಬಹಳ ಮಟ್ಟಿಗೆ ಇಷ್ಟಪಡ್ತಾರೆ. ಹೌದು, ಇದು ನನಗೆ ಪರ್ಫೆಕ್ಟ್ ಅಂತ ಅವರು ಭಾವಿಸ್ತಾರೆ. ನಾನು ಅದನ್ನು ನನ್ನ ಯೂನಿವರ್ಸ್ಗೆ ತೆಗೆದುಕೊಳ್ಳಬಹುದು. ಮತ್ತು ಈಗ ಡೆಡ್ಪೂಲ್ ತನ್ನೊಂದಿಗೆ ಬರಲು ಕೇಳಿದಾಗ ಈ ವೊಲ್ವೆರಿನ್ ಕೂಡ ನಿರಾಕರಿಸ್ತಾನೆ. ಆದ್ರೆ ವೊಲ್ವೆರಿನ್ ಆಲ್ಕೋಹಾಲ್ ಸೇವಿಸಿದ ನಂತರ ಮೂರ್ಛೆ ಹೋದಾಗ ಡೆಡ್ಪೂಲ್ ಅವನ ಕಾಲನ್ನು ಎಳೆದುಕೊಂಡು ಪೋರ್ಟಲ್ ಮಾಡಿ ವೊಲ್ವೆರಿನ್ ಅನ್ನು ನೇರವಾಗಿ ಟಿವಿಎಗೆ ಕರೆತರುತ್ತಾನೆ. ಅವರು ಅವನನ್ನು ಪ್ಯಾರಡಾಕ್ಸ್ಗೆ ಕರೆದೊಯ್ದರು. ಡೆಡ್ಪೂಲ್ ಅವನಿಗೆ ಹೇಳ್ತಾನೆ, ನೋಡಿ, ನಾನು ಇನ್ನೊಂದು ವೊಲ್ವೆರಿನ್ ಅನ್ನು ತಂದಿದ್ದೇನೆ. ಈಗ ಒಂದು ಕೆಲಸ ಮಾಡಿ, ನಮ್ಮನ್ನು ನನ್ನ ಯೂನಿವರ್ಸ್ಗೆ ಹಿಂತಿರುಗಿ ಕಳುಹಿಸಿ ಮತ್ತು ಈ ವೊಲ್ವೆರಿನ್ ಅನ್ನು ನನ್ನ ಯೂನಿವರ್ಸ್ the powers ಅನ್ನಾಗಿ ಮಾಡಿ. ಇದರಿಂದ ನನ್ನ ಯೂನಿವರ್ಸ್ ಕೊನೆಗೊಳ್ಳುವುದಿಲ್ಲ. ಈಗ ಅವರು ಪ್ಯಾರಡಾಕ್ಸ್ನಂತಹ ವೊಲ್ವೆರಿನ್ ಅನ್ನು ನೋಡಿದಾಗ ಈ ವೊಲ್ವೆರಿನ್ ಅತ್ಯಂತ ಕೆಟ್ಟದು ಅಂತ ಅವರು ಹೇಳ್ತಾರೆ. ಈ ರೀಸನ್ದಿಂದಾಗಿ ಅವನ ಯೂನಿವರ್ಸ್ದಲ್ಲಿರುವ ಎಲ್ಲ ಜನರು ಕೊಲ್ಲಲ್ಪಟ್ಟರು. ಆದ್ರಿಂದ ಇದು ನಿಮ್ಮ ಯೂನಿವರ್ಸ್ the powers ಆಗಿರುವುದಿಲ್ಲ. 616ಗೆ ಹೋಗಲು ಅವಕಾಶವನ್ನು ನೀಡಿದ್ದಾರೆ ಅಂತ ಪ್ಯಾರಡಾಕ್ಸ್ ಡೆಡ್ಪೂಲ್ಗೆ ಹೇಳುತ್ತಾನೆ. ಆದ್ರಿಂದ ನೀವು ಅಲ್ಲಿ ವಾಸಿಸಬಹುದಿತ್ತು, ಆದ್ರೆ ನೀವು ಟಿವಿಎಯಲ್ಲಿ ತಪ್ಪು ಮಾಡಿದ್ದೀರಿ. ಅವರ ಬಹಳಷ್ಟು ಏಜೆಂಟ್ಗಳನ್ನು ಕೊಂದಿದ್ದೀರಿ. ಆದುದರಿಂದ ಈಗ ನಾನು ನಿಮ್ಮಿಬ್ಬರನ್ನು ವರ್ಲ್ಡ್ನಲ್ಲಿ ಕಳುಹಿಸುತ್ತೇನೆ. ಅವನು ಅದನ್ನು ಮಾಡಿದ ಮುಂದಿನ ಕ್ಷಣ ಅಂದರೆ ಪ್ಯಾರಡಾಕ್ಸ್ ಇಬ್ಬರನ್ನು ಪ್ರಪಂಚದೊಳಗೆ ಕಳುಹಿಸುತ್ತಾನೆ. ವೊಲ್ವೆರಿನ್ ಅವನ ಪ್ರಜ್ಞೆಗೆ ಬಂದಾಗ ಅವನು ಡೆಡ್ಪೂಲ್ನನ್ನು ಕೇಳ್ತಾನೆ, ನೀವು ನನ್ನನ್ನು ಇಲ್ಲಿಗೆ ಏಕೆ ಕರೆತಂದಿದ್ದೀರಿ? ಅವನು ಹೇಳ್ತಾನೆ ಮತ್ತು ಡೆಡ್ಪೂಲ್ ಮೇಲೆ ಆಕ್ರಮಣ ಮಾಡ್ತಾನೆ ಮತ್ತು ಆದ್ರಿಂದ ಅವರ ಫೈಟ್ ಸ್ಟಾರ್ಟ್ ಆಗುತ್ತೆ. ದೀರ್ಘಕಾಲದವರೆಗೆ ಅವರ ಫೈಟಿಂಗ್ ಅದ್ಭುತವಾಗಿತ್ತು. ಆದ್ರೆ ನಂತರ ಡೆಡ್ಪೂಲ್ ಅವನನ್ನು ತಡೆದು ನಾವು ಫೈಟಿಂಗ್ ಮಾಡಬಾರದು, ಆದ್ರೆ ಒಟ್ಟಿಗೆ ಕೆಲಸ ಮಾಡಬೇಕೆಂದು ಹೇಳ್ತಾನೆ. ಯಾಕಂದ್ರೆ ಟಿವಿಎ ನನ್ನ ಯೂನಿವರ್ಸ್ ಅನ್ನು ಮುಗಿಸಲು ಬಯಸ್ತಾನೆ, ನಾವು ಅದನ್ನು ಉಳಿಸಬೇಕು. ಆದ್ರೆ ವೊಲ್ವೆರಿನ್ ಅವನಿಗೆ ಹೆಲ್ಪ್ ಮಾಡಲು ಸ್ಪಷ್ಟವಾಗಿ ನಿರಾಕರಿಸ್ತಾನೆ. ನಂತರ ಡೆಡ್ಪೂಲ್ ಟಿವಿಎಗೆ ನಿಮ್ಮ ಯೂನಿವರ್ಸ್ ಅನ್ನು ಮತ್ತೆ ಪುನರುಜ್ಜೀವನಗೊಳಿಸುವ ಅಂತಹ ಪವರ್ಸ್ಗಳಿವೆ ಅಂತ ಹೇಳ್ತಾನೆ. ಆದ್ರಿಂದ ನೀವು ನನಗೆ ಹೆಲ್ಪ್ ಮಾಡಿದರೆ ನಾವು ನನ್ನ ಯೂನಿವರ್ಸ್ ಅನ್ನು ಅಂತ್ಯಗೊಳ್ಳದಂತೆ ರಕ್ಷಿಸುತ್ತೇನೆ, ಆದ್ರೆ ನಿಮ್ಮ ಮುಕ್ತಾಯಗೊಂಡ ಯೂನಿವರ್ಸ್ ಅನ್ನು ಪುನರುಜ್ಜೀವನಗೊಳಿಸುತ್ತೇವೆ. ವೊಲ್ವೆರಿನ್ ಈ ಐಡಿಯಾ ಅನ್ನು ಇಷ್ಟಪಟ್ಟರು. ಆದ್ರಿಂದ ಅವರಿಬ್ಬರು ಒಂದಾಗುತ್ತಾರೆ. ಆದ್ರೆ ಒಬ್ಬ ವ್ಯಕ್ತಿ ಅವರ ಬಳಿಗೆ ಬಂದು ಇಲ್ಲಿ ತಿರುಗಾಡುವುದು ಸರಿಯಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಇಲ್ಲಿ ಬಹಳ ಡೇಂಜರಸ್ ಆದ ದೊಡ್ಡ ಮಾನ್ಸ್ಟರ್ ಇದೆ. ಅವನು ನಿನ್ನನ್ನು ನೋಡಿದರೆ ಅವನು ನಿನ್ನನ್ನು ತಿಂತಾನೆ. ಮತ್ತು ಹೌದು, ನೀವು ಅವನನ್ನು ಉಳಿಸಿದರೆ ಇಲ್ಲಿ ಕೂದಲುರಹಿತ ವಿಚ್ ಡಯನ್ ಇದೆ. ಅವರ ಹೆಸರು ಕ್ಯಾಸಂಡ್ರಾ. ಅವಳು ಎಷ್ಟು ಪವರ್ಫುಲ್ ಆಗಿದ್ದಾಳೆ ಎಂದರೆ ಒಂದೇ ಹೊಡೆತದಲ್ಲಿ ನಿನ್ನನ್ನು ಸಾಯಿಸಬಲ್ಲಳು. ಹಾಗಾಗಿ ಈ ಎರಡು ಸಬ್ಜೆಕ್ಟ್ಗಳಿಂದ ತಪ್ಪಿಸಿಕೊಳ್ಳುವುದು ತುಂಬಾ ಕಷ್ಟ. ನಂತರ ಕೆಲವು ಕಾರುಗಳು ಇಲ್ಲಿಗೆ ಬರ್ತವೆ. ಅದರಲ್ಲಿ ಕ್ಯಾಸಂಡ್ರಾದ ಜನರು ಇದ್ರು. ಅವರನ್ನು ನೋಡಿದ ತಕ್ಷಣ ಥರ್ಡ್ ವ್ಯಕ್ತಿ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಅನ್ನು ಭೇಟಿಯಾಗ್ತಾನೆ. ಅವನು ಅವನ ಮುಖದ ಬಟ್ಟೆಯನ್ನು ತೆಗೆದುಹಾಕಿದಾಗ ಅವನು ಬೇರೆ ಯಾರೂ ಅಲ್ಲ ಅಂತ ಅವನು ಕಂಡುಕೊಂಡನು. ಆದ್ರೆ ಈ ಟೈಮ್ಲಿ ಹ್ಯೂಮನ್ ಫ್ಲೇಮ್ ರೂಪವನ್ನು ತೆಗೆದುಕೊಳ್ಳುವ ಕ್ಯಾಪ್ಟನ್ ಅಮೆರಿಕಾ.
ಕ್ಯಾಸಂಡ್ರಾದ ಜನರು ನೇರವಾಗಿ ಅವರ ಮುಂದೆ ಬಂದರು. ಬಹಳ ಪವರ್ಫುಲ್ ಆಗಿದ್ದ ಓಲ್ಡ್ ಮ್ಯಾನ್ ಒಬ್ಬ ಅವರ ಮೇಲೆ ಆಕ್ರಮಣ ಮಾಡಲು ಮುಂದಾಗುತ್ತಾನೆ. ವೊಲ್ವೆರಿನ್ ಅವನನ್ನು ಒಂದೇ ಹೊಡೆತದಲ್ಲಿ ಕೊಲ್ತಾನೆ. ಆದ್ರೆ ಅವರು ಸಾಕಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಅನ್ನು ಹೊಂದಿದ್ರಿಂದ ಅವರು ಹ್ಯೂಮನ್ ಟಾರ್ಚ್ ಪವರ್ಸ್ ದುರ್ಬಲಗೊಳಿಸ್ತಾರೆ. ಅವರನ್ನು ಹಿಡಿದುಕೊಂಡು ಹಗ್ಗದಿಂದ ಕಟ್ಟುತ್ತಾರೆ ಮತ್ತು ಅವರು ನೇರವಾಗಿ ಕ್ಯಾಸಂಡ್ರಾಕ್ಕೆ ಕರೆದೊಯ್ಯಲು ಸ್ಟಾರ್ಟ್ ಮಾಡ್ತಾರೆ. ಕ್ಯಾಸಂಡ್ರಾದ ಸ್ಥಳವು ದೊಡ್ಡ ಆಂಟ್ಮ್ಯಾನ್ ಬಾಯಿಯಲ್ಲಿದೆ ಅಂತ ನಾವು ನೋಡ್ತೇವೆ. ಇಲ್ಲಿ ಕ್ಯಾಸಂಡ್ರಾ ಅವನನ್ನು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಬಹಳಷ್ಟು ಜನರನ್ನು ಹೊಂದಿದ್ದಳು. ಇದು ಜಗ್ಗರ್ನಾಟ್ನ ವರ್ಷನ್ ಅನ್ನು ಸಹ ಹೊಂದಿತ್ತು. ಇದು ಕ್ಯಾಸಂಡ್ರಾನ ಗುಲಾಮಗಿರಿಯಲ್ಲಿಯೂ ಇತ್ತು. ಈ ಮೂವರನ್ನು ಕರೆತಂದಾಗ ಕ್ಯಾಸಂಡ್ರಾ ಅವರನ್ನು ಭೇಟಿಯಾಗಲು ಬರ್ತಾಳೆ. ಹ್ಯೂಮನ್ ಟಾರ್ಚ್ ಈಗಾಗಲೇ ನಿಮ್ಮ ಬಗ್ಗೆ ನಮ್ಗೆ ಹೇಳಿದೆ ಅಂತ ಡೆಡ್ಪೂಲ್ ಅವಳಿಗೆ ಹೇಳ್ತಾನೆ. ನೀನು ಕೂದಲು ಇಲ್ಲದ ವಿಚ್ ಡಯನ್ ಕಾಣುವ ಹುಚ್ಚು ಲೇಡಿ ಅಂತ. ಕ್ಯಾಸಂಡ್ರಾ ಇನ್ನು ಕೆಟ್ಟದಾಗಿದೆ ಅಂತ ಅವರು ಹೇಳ್ತಾರೆ ಮತ್ತು ಆ ಹ್ಯೂಮನ್ ಟಾರ್ಚ್ ನಮ್ಗೆ ಎಲ್ಲಾನು ಹೇಳಿದ್ದಾನೆ ಅಂತ ಹೇಳುತ್ತಾರೆ. ಅದನ್ನು ಕೇಳಿದ ಕಸಾಂಡ್ರಾ ತುಂಬಾ ಕೋಪಗೊಳ್ಳುತ್ತಾಳೆ. ಅವಳು ಅವಳ ಪವರ್ನಿಂದ ಒಂದೇ ಹೊಡೆತದಲ್ಲಿ ಹ್ಯೂಮನ್ ಟಾರ್ಚ್ ಸ್ಕಿನ್ ಅನ್ನು ಎಳೆಯುತ್ತಾಳೆ. ಅವಳು ಅವನನ್ನು ಕೊಲ್ಲುತ್ತಾಳೆ. ಅದರ ನಂತರ ಅವಳು ಡೆಡ್ಪೂಲ್ ಮತ್ತು ವೊಲ್ವೆರಿನ್ಗೆ ಅವಳ ಹೆಸರನ್ನು ಹೇಳ್ತಾರೆ ಮತ್ತು ಹೇಳ್ತಾರೆ, ನಾನು ಪ್ರೊಫೆಸರ್ ಚಾರ್ಲ್ಸ್ ಕ್ಸೇವಿಯರ್ ಅವರ ಟ್ವಿನ್ ಸಿಸ್ಟರ್ ಅಂತ. ನಾವು ಹುಟ್ಟದೇ ಇರುವಾಗ ನಾನು ನನ್ನ ಬ್ರದರ್ನನ್ನು ಕೊಲ್ಲಲು ಪ್ರಯತ್ನಿಸಿದೆ. ಆದ್ರೆ ನಾವು ಹುಟ್ಟಿದಾಗ ನನ್ನ ಬ್ರದರ್ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದನು. ಆದ್ರೆ ನಾನು ಬದುಕುಳಿದೆ. ಅದರ ನಂತರ ಟಿವಿಯ ಜನರು ನನ್ನನ್ನು ಇಲ್ಲಿಗೆ ಎಸೆದರು. ಆದ್ರೆ ನಾನು ಇಲ್ಲಿ ತುಂಬಾ ಸಂತೋಷವಾಗಿದ್ದೇನೆ. ನಾನು ವರ್ಷಗಳಿಂದ ಇಲ್ಲಿ ವಾಸಿಸುತ್ತಿದ್ದೇನೆ ಮತ್ತು ಈಗ ನಾನು ನಿಮ್ಮಿಬ್ಬರನ್ನು ನನ್ನ ಗುಲಾಮರನ್ನಾಗಿ ಮಾಡುತ್ತೇನೆ. ಅದನ್ನು ಕೇಳಿದ ವೊಲ್ವೆರಿನ್ ತುಂಬಾ ಕೋಪಗೊಳ್ಳುತ್ತಾನೆ. ಅವನು ನೇರವಾಗಿ ಕ್ಯಾಸಂಡ್ರಾದ ಮೇಲೆ ಆಕ್ರಮಣ ಮಾಡಲು ಹೋಗ್ತಾನೆ. ಆದ್ರೆ ಅವನನ್ನು ಮುಟ್ಟದೆ ಅವಳು ವೊಲ್ವೆರಿನ್ಗೆ ಅವನನ್ನು ನೆಲಕ್ಕೆ ಎಸೆಯುತ್ತಾಳೆ. ಆದ್ರೆ ನಂತರ ಮಾನ್ಸ್ಟರ್ ಇಲ್ಲಿ ಬರುತ್ತೆ. ಅವನನ್ನು ನೋಡಿದ ಕ್ಯಾಸಂಡ್ರಾ, ನೀನು ನನ್ನ ಗುಲಾಮನಲ್ಲ ಅಂತ ಹೇಳ್ತಾರೆ ಅಲ್ಲವೇ, ಹಾಗಾಗಿ ನಿನ್ನನ್ನು ಈ ಡಿಮನ್ನ ಕೈಯಲ್ಲಿ ಸಾಯಲು ಬಿಡುತ್ತಿದ್ದೇನೆ. ಹೀಗೆ ಹೇಳ್ತಾ ಅವಳ ಸಂಗಡಿಗರೊಂದಿಗೆ ಹೊರಡ್ತಾಳೆ. ಡಿಮನ್ ಸ್ಲೋ ಆಗಿ ಇಬ್ಬರ ಹತ್ತಿರ ಬರತೊಡಗಿತು. ಆದ್ರೆ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಹತ್ತಿರದ ಮಷೀನ್ ಅನ್ನು ಆಕ್ಟಿವೇಟ್ ಗೊಳಿಸುತ್ತಾರೆ ಮತ್ತು ಅದರ ಸಹಾಯದಿಂದ ದೂರ ಹಾರುತ್ತಾರೆ. ಈ ದೂರದ ಸ್ಥಳದಲ್ಲಿ ಅವರು ನಾಯಿಯನ್ನು ನೋಡ್ತಾರೆ. ಇದು ಡೆಡ್ಪೂಲ್ನ ನಾಯಿಯ ವರ್ಷನ್ ಆಗಿತ್ತು, ಡಾಗ್ ಪೂಲ್. ಅದರೊಂದಿಗೆ ಡೆಡ್ಪೂಲ್ನ ವರ್ಷನ್ ಕೂಡ ಬರುತ್ತೆ. ನೈಸ್ ಪೂಲ್ ಅವರ ಹೆಸರನ್ನು ಅವರು ಹೇಳ್ತಾರೆ. ನನ್ನಂತೆಯೇ ಡೆಡ್ಪೂಲ್ನ ಇನ್ನೂ ಹಲವು ವರ್ಷನ್ಸ್ಗಳಿವೆ ಅಂತ ಅವರು ಅವರಿಗೆ ಹೇಳ್ತಾರೆ. ಆದ್ರೆ ಅವರೆಲ್ಲರೂ ಹುಚ್ಚರು. ಇವರಿಂದ ಕ್ಯಾಸಂಡ್ರಾ ಅವಳ ಕೆಲಸವನ್ನು ಮಾಡಿಸಿಕೊಳ್ಳುತ್ತಾಳೆ. ಅಂದರೆ ಅವನು ಅವಳ ಗುಲಾಮ. ಈಗ ನೈಸ್ ಪೂಲ್ ಅವನ ಕಾರನ್ನು ಅವರಿಗೆ ಕೊಟ್ಟು ಅದನ್ನು ತೆಗೆದುಕೊಳ್ಳುವಂತೆ ಹೇಳ್ತಾನೆ. ಇದರಿಂದ ನಿಮ್ಗೆ ಇಲ್ಲಿಂದ ಹೋಗಲು ಕಷ್ಟವಾಗುವುದಿಲ್ಲ. ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಅವನ ಕಾರನ್ನು ತೆಗೆದುಕೊಂಡು ಇಲ್ಲಿಂದ ಓಡಿ ಹೋಗ್ತಾರೆ. ಆದ್ರೆ ಅವರು ಕಾರಿನಲ್ಲಿ ಫೈಟಿಂಗ್ ಮಾಡಿದ್ರು. ಇಬ್ರು ಫೈಟಿಂಗ್ ಆರಂಭಿಸಿದರು. ಅವರು ಪರಸ್ಪರ ಹೊಡೆಯಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಅವರು ಫೈಟ್ ನಲ್ಲಿ ದಣಿದ ರೀಸನ್ ಅವರು ಮೂರ್ಛೆ ಹೋದ್ರು. ಆದ್ರೆ X-23 ಇಲ್ಲಿಗೆ ಬಂದು ಇಬ್ಬರನ್ನೂ ಕಾರಿನಲ್ಲಿ ಕರೆದೊಯ್ಯುವುದನ್ನು ನಾವು ನೋಡ್ತೇವೆ. ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಕಣ್ಣು ತೆರೆದ ತಕ್ಷಣ ಅವರು ಮನೆಯಲ್ಲಿ ತಮ್ಮನ್ನು ನೋಡ್ತಾರೆ. ಅಲ್ಲಿ ಎಲೆಕ್ಟ್ರಾ, ಬ್ಲೇಡ್, ಗ್ಯಾಂಬಿಟ್ ಮತ್ತು X-23 ಅವರನ್ನು ಭೇಟಿಯಾಗಲು ಬರ್ತಾರೆ. ನೀವಿಬ್ಬರು ಇಲ್ಲಿಗೆ X-23 ತಂದಿದ್ದಾರೆ ಅಂತ ಅವರು ಹೇಳ್ತಾರೆ. ಇವರನ್ನೆಲ್ಲ ಕೂಡ ಮೂರ್ಛೆ ಹೊಡೆದು TVA ಮಂದಿ ಈ ಯೂನಿವರ್ಸ್ಗೆ ಕಳಿಸಿದ್ದಾರೆ ಮತ್ತು ಹ್ಯೂಮನ್ ಟಾರ್ಚ್ ಕೂಡ ಅವರ ಸಹೋದ್ಯೋಗಿ ಆಗಿತ್ತು. ಈ ನಾಲ್ವರು ಕ್ಯಾಸಂಡ್ರಾದ ಮುಂದೆ ಜೀವಂತವಾಗಿ ಹಿಂತಿರುಗಿದ್ದಾರೆಂದು ತಿಳಿದಾಗ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ನಿಜವಾಗ್ಲೂ ತುಂಬಾ ಪವರ್ಫುಲ್ ಅಂತ ಅವರು ತಿಳಿದುಕೊಳ್ತಾರೆ. ಹಾಗಾಗಿ ಈಗ ನಾವು ನಮ್ಮ ಗ್ರೂಪ್ ಒಟ್ಟಿಗೆ ಹೋಗೋಣ ಅಂತ ಅವರು ಪ್ಲಾನ್ ಅನ್ನು ಮಾಡ್ತಾರೆ ಮತ್ತು ಹೋಗಿ ಕಸೇಂದ್ರನ್ನು ಮುಗಿಸೋಣ, ಯಾಕಂದ್ರೆ ಅವಳು ಈ ಇಡೀ ಯೂನಿವರ್ಸ್ದಲ್ಲಿ ವಿನಾಶವನ್ನು ಉಂಟು ಮಾಡಿದ್ದಾಳೆ. ಈಗ ಅವರು ಒಟ್ಟಾಗಿ ಟೀಮ್ ಆಗಿ ತಮ್ಮ ಎಲ್ಲಾ ಸಿದ್ಧತೆಗಳನ್ನು ಮಾಡ್ತಾರೆ. ನಂತರ ಅವರು ಕಾರಿನಲ್ಲಿ ಕುಳಿತು ಕಸೇಂದ್ರನ್ನು ಕೊಲ್ಲಲು ಸ್ಟಾರ್ಟ್ ಮಾಡಿದ್ರು. ಆ ಜನರು ಆ ಲೊಕೇಶನ್ ತಲುಪಿ ಒಳಗೆ ಹೋಗ್ತಾರೆ. ಆದ್ರೆ ಕ್ಯಾಸಂಡ್ರಾದ ಎಲ್ಲಾ ಗುಲಾಮರು ಅವರ ಮುಂದೆ ಬರ್ತಾರೆ. ಹಾಗಾಗಿ ಅವರೆಲ್ಲರ ನಡುವೆ ಡೇಂಜರಸ್ ಫೈಟ್ ನಡೆಯುತ್ತದೆ. ಇಲ್ಲಿ ಆ ನಾಲ್ವರು ಉಳಿದವರನ್ನು ಹೊರಗೆ ನಿಲ್ಲಿಸಿದರು. ಕಸೇಂದ್ರನ್ನು ಹಿಡಿಯಲು ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಒಳಗೆ ಬರ್ತಾರೆ. ಈಗ ಇಲ್ಲಿಗೆ ಬರುವ ಮುನ್ನವೇ ಎಲ್ಲ ಪ್ಲಾನ್ಗಳನ್ನು ಹಾಕಿಕೊಂಡಿದ್ದರು. ಅವರು ಎಷ್ಟು ಬೇಕಾದರೂ ಹೋರಾಡಬಹುದು ಅಂತ ಅವರಿಗೆ ತಿಳಿದಿತ್ತು. ಆದ್ರೆ ಕ್ಯಾಸಂಡ್ರಾ ಎಷ್ಟು ಪವರ್ಫುಲ್ ಅಂದ್ರೆ ಅವಳು ನಮ್ಮನ್ನು ಸುಲಭವಾಗಿ ಹತ್ತಿಕ್ಕುತ್ತಾಳೆ. ಅವಳು ಅವಳ ಸೈಕಿಕ್ ಪವರ್ನಿಂದ ನಮ್ಮನ್ನು ಮುಗಿಸ್ತಾಳೆ ಮತ್ತು ಕ್ಯಾಸಂಡ್ರಾ ಅವಳ ಪವರ್ಸ್ ಬಳಸದಂತೆ ತಡೆಯಲು ಬಯಸಿದರೆ ನಂತರ ಅವಳು ಆ ಮ್ಯಾಗ್ನೆಟೋದ ಹೆಲ್ಮೆಟ್ ಅನ್ನು ಧರಿಸಬೇಕಾಗುತ್ತದೆ. ಕ್ಯಾಸಂಡ್ರಾಕ್ಕೂ ಇದು ಗೊತ್ತಿತ್ತು. ಆದ್ರಿಂದ ಮ್ಯಾಗ್ನೆಟೋ ಹೆಲ್ಮೆಟ್ ಭೂಮಿಗೆ ಬಂದಾಗ ಕ್ಯಾಸಂಡ್ರಾ ಅದನ್ನು ಮುಗಿಸಿದರು. ಆದ್ರಿಂದ ಡೆಡ್ಪೂಲ್ ಇಲ್ಲಿ ಒಂದು ಐಡಿಯಾ ಅನ್ನು ನೀಡುತ್ತಾನೆ. ಮ್ಯಾಗ್ನೆಟೋ ಹೆಲ್ಮೆಟ್ ಬದಲಿಗೆ ಜಗ್ಗರ್ನಾಟ್ನ ಹೆಲ್ಮೆಟ್ ಅನ್ನು ಬಳಸೋಣ. ಇದು ಕ್ಯಾಸಂಡ್ರಾದ ಗುಲಾಮರಲ್ಲಿ ಒಬ್ಬರು, ಜಗ್ಗರ್ನಾಟ್ ವರ್ಷನ್. ಈಗ ನಾವು ಹೇಗಾದರೂ ಅವಳ ಹೆಲ್ಮೆಟ್ ಅನ್ನು ಹೊರತೆಗೆದು ಕಸೇಂದ್ರನ್ನು ಧರಿಸುವಂತೆ ಮಾಡಬೇಕು. ಇದು ಅವಳ ಪವರ್ಸ್ ಬಳಸಲು ಸಾಧ್ಯವಾಗುವುದಿಲ್ಲ ಮತ್ತು ನಾವು ಅವಳನ್ನು ಮುಗಿಸುತ್ತೇವೆ. X-23ನು ಜಗ್ಗರ್ನಾಟ್ನ ಕಾಲನ್ನು ಕತ್ತರಿಸುವುದನ್ನು ನಾವು ನೋಡ್ತೇವೆ. ನಂತರ ಅವನ ಹೆಲ್ಮೆಟ್ ಅನ್ನು ಮೇಲಕ್ಕೆ ಎಸೆಯುತ್ತಾಳೆ. ಅದು ನೇರವಾಗಿ ಡೆಡ್ಪೂಲ್ ಹತ್ತಿರ ಬರುತ್ತೆ. ಈ ಇಬ್ಬರು ತಮ್ಮ ಮಾತುಕತೆಯಲ್ಲಿ ಕಸೇಂದ್ರನ್ನು ಗೊಂದಲಗೊಳಿಸ್ತಾರೆ ಮತ್ತು ಡೆಡ್ಪೂಲ್ ಅವಳ ಲಾಭವನ್ನು ಪಡೆದುಕೊಳ್ತಾನೆ ಮತ್ತು ಅವಳ ಹೆಡ್ನ ಮೇಲೆ ಹೆಲ್ಮೆಟ್ ಹಾಕ್ತಾನೆ. ಅದರೊಂದಿಗೆ ಅವಳು ಅವಳ ಪವರ್ಸ್ ಬಳಸಲು ಸಾಧ್ಯವಾಗುವುದಿಲ್ಲ. ಆದ್ರೆ ಅದಕ್ಕೂ ಮೊದಲು ಅವರು ಅವಳನ್ನ ಕೊಲ್ಲುವುದಕ್ಕಿಂತ ಮುಂಚೆ ಕ್ಯಾಸಂಡ್ರಾದ ಜನರಲ್ಲಿ ಒಬ್ಬರು ಕಸೇಂದ್ರನ್ನು ಗುಂಡಿಕ್ಕಿ ಕೊಲ್ಲಲು ಪ್ರಯತ್ನಿಸುತ್ತಿರುವುದನ್ನು ಎಲ್ಲರೂ ನೋಡ್ತಾರೆ. ಶೂಟಿಂಗ್ ಮಾಡುವಾಗ ಒಂದು ದಿನ ನಾನು ನಿನ್ನನ್ನು ಕಸೇಂದ್ರನ್ನು ಕೊಲ್ಲುತ್ತೇನೆ ಅಂತ ನಾನು ಈ ಟೈಮ್ಗಾಗಿ ಕಾಯುತ್ತಿದ್ದೆ ಅಂತ ಅವರು ಹೇಳ್ತಾರೆ. ನಂತರ ಅವನು ಶೂಟ್ ಮಾಡ್ತಾನೆ. ಆದ್ರೆ ವೊಲ್ವೆರಿನ್ ಆ ಮನುಷ್ಯನನ್ನು ಕೊಲ್ತಾನೆ. ಕ್ಯಾಸಂಡ್ರಾ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಮುಂದೆ ಸಾಯುತ್ತಿದ್ದಳು. ಅದಕ್ಕಾಗಿಯೇ ನೀವು ನಿಮ್ಮ ಬ್ರದರ್ ಚಾರ್ಲ್ಸ್ ಕ್ಸೇವಿಯರ್ ಅನ್ನು ದ್ವೇಷಿಸಿದರೂ ಸಹ ವೊಲ್ವೆರಿನ್ ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆದ್ರೆ ನಿನ್ನ ಬ್ರದರ್ ಯಾವಾಗಲೂ ನಿನ್ನನ್ನು ಕ್ಯಾಸಂಡ್ರಾ ಪ್ರೀತಿಸುತ್ತಿದ್ದಾನೆ ಮತ್ತು ನೀವು ಈ ಜಗತ್ತಿನಲ್ಲಿ ಇದ್ದೀರಿ ಅಂತ ಅವನಿಗೆ ತಿಳಿದಿದ್ದರೆ ಅವನು ನಿನ್ನನ್ನು ಹೇಗಾದರೂ ಕಂಡುಕೊಂಡು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದನು. ಯಾಕಂದ್ರೆ ಚಾರ್ಲ್ಸ್ ಕ್ಸೇವಿಯರ್ ಯಾವಾಗಲೂ ಪ್ರಪಂಚದ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದನ್ನೆಲ್ಲ ಕೇಳಿ ಕಸಾಂಡ್ರಾ ಭಾವುಕಳಾದಳು. ವೊಲ್ವೆರಿನ್ ಡೆಡ್ಪೂಲ್ಗೆ ಜಗ್ಗರ್ನಾಟ್ನ ಹೆಲ್ಮೆಟ್ ಅನ್ನು ಅವಳ ತಲೆಯಿಂದ ತೆಗೆಯುವಂತೆ ಹೇಳ್ತಾರೆ. ಯಾಕಂದ್ರೆ ನಾನು ಅವಳಿಗೆ ಬದುಕಲು ಮತ್ತೊಂದು ಅವಕಾಶವನ್ನು ನೀಡಲು ಬಯಸುತ್ತೇನೆ. ನಾನು ಅವಳ ಹೆಲ್ಮೆಟ್ ತೆಗೆದರೆ ಅವಳು ನಮ್ಮಿಬ್ಬರನ್ನು ಸಾಯಿಸ್ತಾಳೆ ಅಂತ ಡೆಡ್ಪೂಲ್ ಹೇಳ್ತಾರೆ. ವೊಲ್ವೆರಿನ್ ಇಲ್ಲ ಅಂತ ಹೇಳ್ತಾರೆ. ಈಗ ಅವಳು ನಮ್ಮನ್ನು ಕೊಲ್ಲುವುದಿಲ್ಲ, ಯಾಕಂದ್ರೆ ನಾನು ಅವಳನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ಅದನ್ನು ಕೇಳಿದ ಡೆಡ್ಪೂಲ್ ಹೆಲ್ಮೆಟ್ ಅನ್ನು ತೆಗೆದುಹಾಕ್ತಾನೆ ಮತ್ತು ವೊಲ್ವೆರಿನ್ ಹೇಳಿದಂತೆ ಹಾಗೆಯೇ ಆಗುತ್ತೆ. ಕ್ಯಾಸಂಡ್ರಾ ಸದ್ಯಕ್ಕೆ ಬದಲಾಗಿದ್ದಳು. ಅವಳು ಅವರನ್ನು ಕೊಲ್ಲುವುದಿಲ್ಲ. ಆದ್ರೆ ಸ್ವಲ್ಪ ಟೈಮ್ ನಂತರ ಆ ಡಿಮನ್ನೋ ಇಲ್ಲಿಗೆ ಬರುತ್ತಿದ್ದಾನೆ ಅಂತ ಇಬ್ಬರಿಗೂ ಹೇಳ್ತಾರೆ. ಅವನು ಎಲ್ಲಾನು ನಾಶ ಮಾಡುವನು. ಆದ್ರೆ ಅವನು ಬರುವ ಮೊದಲು ನೀವು ಇಲ್ಲಿಂದ ಓಡಿ ಹೋಗಿ ಮತ್ತು ನಿಮ್ಮ ಯೂನಿವರ್ಸಿಗೆ ಹಿಂತಿರುಗಿ. ಇದರ ಮೇಲೆ ಇಬ್ರು ಕಸೇಂದ್ರನ್ನು ಕೇಳ್ತಾರೆ, ಆದ್ರೆ ನಾವು ಇಲ್ಲಿಂದ ಹೇಗೆ ಹೋಗುತ್ತೇವೆ? ಇದರ ಮೇಲೆ ಕ್ಯಾಸಂಡ್ರಾ ಅವರಿಗೆ ಒಂದು ಬೊಂಬೆಯನ್ನು ತೋರಿಸ್ತಾಳೆ ಮತ್ತು ಅನೇಕ ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ಮಾಂತ್ರಿಕನಿದ್ದನೆಂದು ಹೇಳ್ತಾಳೆ. ಅದು ಪವರ್ಫುಲ್ ಆಗಿದ್ದ, ಆದ್ರೆ ನಾನು ಅವನನ್ನು ಕೊಂದಿದ್ದೇನೆ ಮತ್ತು ಅವನ ಗೊಂಬೆಯನ್ನು ನನ್ನೊಂದಿಗೆ ಇರಿಸಿದೆ, ಯಾಕಂದ್ರೆ ಅದು ಎಲ್ಲಿ ಬೇಕಾದರೂ ಹೋಗಲು ಪೋರ್ಟಲ್ ಅನ್ನು ತೆರೆಯುತ್ತದೆ. ಹೀಗೆ ಹೇಳ್ತಾ ಕ್ಯಾಸಂಡ್ರಾ ಅಲ್ಲಿ ಒಂದು ಪೋರ್ಟಲ್ ಓಪನ್ ಮಾಡ್ತಾಳೆ. ಡೆಡ್ಪೂಲ್ ಮತ್ತು ವೊಲ್ವೆರಿನ್ ತಡ ಮಾಡದೆ ಪೋರ್ಟಲ್ಗೆ ಹಾರಿ ನೇರವಾಗಿ ತಮ್ಮ ಯೂನಿವರ್ಸ್ಗೆ ಬರ್ತಾರೆ. ಅವರು ಹೋದ ನಂತರ ಕ್ಯಾಸಂಡ್ರಾ ನೇರವಾಗಿ ಅವಳನ್ನು ಗುಂಡು ಹಾರಿಸಿದ ವ್ಯಕ್ತಿಯ ಬಳಿಗೆ ಹೋಗುವುದನ್ನು ನಾವು ನೋಡ್ತೇವೆ. ಆ ಮನುಷ್ಯ ಇನ್ನೂ ಬದುಕಿದ್ದ.
ಕ್ಯಾಸಂಡ್ರಾ ಅವನನ್ನು ಕೇಳುತ್ತಾಳೆ, ನೀವು ನನ್ನನ್ನು ಏಕೆ ಶೂಟ್ ಮಾಡಿದ್ದೀರಿ? ನಂತರ ಟಿವಿಎ ನ ಪ್ಯಾರಡಾಕ್ಸ್ ಅದನ್ನು ಮಾಡಲು ನನಗೆ ಹೇಳಿದೆ ಅಂತ ಅವರು ಹೇಳ್ತಾರೆ. ನಾನು ನಿನ್ನನ್ನು ಕೊಂದರೆ ಅವನು ನನ್ನನ್ನು ಈ ಪ್ರಪಂಚದಿಂದ ಹೊರಹಾಕ್ತಾನೆ ಅಂತ ಅವನು ಹೇಳಿದನು. ಅದನ್ನು ಕೇಳಿದ ಕ್ಯಾಸಂಡ್ರಾ ತುಂಬಾ ಕೋಪಗೊಂಡಳು. ಆದ್ರಿಂದ ಅವಳು ಪೋರ್ಟಲ್ ಅನ್ನು ಓಪನ್ ಮಾಡ್ತಾಳೆ ಮತ್ತು ಪ್ಯಾರಡಾಕ್ಸ್ ಅನ್ನು ಕೊಲ್ಲಲು ನೇರವಾಗಿ ಡೆಡ್ಪೂಲ್ನ ಯೂನಿವರ್ಸ್ಗೆ ಬರುತ್ತಾಳೆ. ಯಾಕಂದ್ರೆ ಈ ಬಾರಿಯ ಪ್ಯಾರಡಾಕ್ಸ್ ಅಲ್ಲೇ ಇದ್ದ. ಯಾಕಂದ್ರೆ ಅವನು ಅವನ್ ಟೈಮ್ ರೀಪರ್ ಮಷೀನ್ ನಿಂದ ಅವಳ ಯೂನಿವರ್ಸ್ ಅನ್ನು ಸ್ಫೋಟಿಸಲು ಹೊರಟಿದ್ದನು. ಡೆಡ್ಪೂಲ್ ಮತ್ತು ವೊಲ್ವೆರಿನ್ ನಂತರ ಕ್ಯಾಸಂಡ್ರಾ ಕೂಡ ಇಲ್ಲಿಗೆ ಬರ್ತಾಳೆ ಮತ್ತು ಅವಳು ಪ್ಯಾರಡಾಕ್ಸ್ ಹತ್ತಿರ ಬಂದು ಅವನ ಮನಸ್ಸನ್ನು ಓದಲು ಸ್ಟಾರ್ಟ್ ಮಾಡ್ತಾಳೆ. ಅದರ ಮೂಲಕ ಅವಳು ರೀಪರ್ ಮಷೀನ್ ನ ಬಗ್ಗೆಯೂ ನೋಡ್ತಾಳೆ. ಅದನ್ನು ನೋಡಿದ ಕ್ಯಾಸಂಡ್ರಾ ಮನಸ್ಸಿನಲ್ಲಿ ಒಂದು ಐಡಿಯಾ ಹೊಳೆಯಿತು. ಈ ಮಷೀನ್ ನ ಸಹಾಯದಿಂದ ನಾನು ಸ್ಲೋ ಆಗಿ ಎಲ್ಲಾ ಯೂನಿವರ್ಸ್ಗಳು ಮತ್ತು ಟೈಮ್ ಲೈನ್ಗಳನ್ನು ಮುಗಿಸುತ್ತೇನೆ ಅಂತ ಅವಳು ಭಾವಿಸ್ತಾಳೆ. ಅದರ ಮೂಲಕ ನನ್ನ ಜಗತ್ತು ಅಂತ್ಯದಲ್ಲಿ ಉಳಿಯುತ್ತದೆ ಮತ್ತು ನಾನು ಅಲ್ಲಿ ಸುಲಭವಾಗಿ ಆಳುತ್ತೇನೆ. ಮತ್ತು ಈಗ ಅವಳ ಪ್ಲಾನ್ ಅನ್ನು ಪೂರ್ಣಗೊಳಿಸಲು ಅವಳು ನೇರವಾಗಿ ಆ ಟೈಮ್ ರೀಪರ್ ಮಷೀನ್ ಹತ್ತಿರ ಹೋಗ್ತಾಳೆ. ಈ ಸಬ್ಜೆಕ್ಟ್ ಅನ್ನು ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಕೂಡ ನೋಡಿದ್ದಾರೆ. ಆದ್ರಿಂದ ಇಬ್ರು ಅವಳನ್ನು ತಡೆಯಲು ಬಂದರು. ಆದ್ರೆ ಒಂದೇ ಹೊಡೆತದಲ್ಲಿ ಅವಳು ಇಬ್ಬರನ್ನು ಬೀಳಿಸಿ ಅವಳ ಮಿಷನ್ ಅನ್ನು ಪೂರ್ಣಗೊಳಿಸಲು ಹೊರಡ್ತಾಳೆ. ಇದರ ನಂತರ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ನೇರವಾಗಿ ಪ್ಯಾರಡಾಕ್ಸ್ ಬಳಿ ಬಂದರು. ನಾವು ಕಸೇಂದ್ರನ್ನು ಹೇಗೆ ನಿಲ್ಲಿಸಬಹುದು ಅಂತ ಅವರು ಅವನನ್ನು ಕೇಳ್ತಾರೆ. ಪ್ಯಾರಡಾಕ್ಸ್ ಅವಳನ್ನು ತಡೆಯಲು ಸಾಧ್ಯವಿಲ್ಲ ಅಂತ ಹೇಳುತ್ತಾನೆ, ಯಾಕಂದ್ರೆ ಅವಳು ನಮಗಿಂತ ತುಂಬಾ ಪವರ್ಫುಲ್ ಆಗಿದ್ದಾಳೆ. ಆದ್ರೆ ಹೌದು, ನಾವು ಆ ಮಷೀನ್ ಅನ್ನು ನಿಲ್ಲಿಸಬಹುದು. ಆ ಮಷೀನ್ ನಲ್ಲಿ ಎರಡು ವೈರ್ಗಳಿವೆ ಅಂತ ಅವರು ಹೇಳ್ತಾರೆ. ಅವುಗಳನ್ನು ಒಟ್ಟಿಗೆ ಸೇರಿಸಿದರೆ ಅದು ತುಂಬಾ ದೊಡ್ಡ ಶಾರ್ಟ್ ಸರ್ಕ್ಯೂಟ್ ಆಗಿರುತ್ತದೆ. ಆದ್ರಿಂದ ಆ ಮಷೀನ್ ನಾಶವಾಗುವುದರೊಂದಿಗೆ ಈ ಮಷೀನ್ ಅನ್ನು ಆಪರೇಟ್ ಮಾಡ್ತಾ ಇರುವ ಕಸಾಂಡ್ರಾ ಕೂಡ ಸಾಯುತ್ತಾಳೆ. ಆದ್ರೆ ಪ್ಯಾರಡಾಕ್ಸ್ ಅದನ್ನು ಯಾರು ಮಾಡ್ತಾರೋ ಅವರು ಸಹ ಕೊಲ್ಲಲ್ಪಟ್ಟಾರೆ ಅಂತ ಹೇಳುತ್ತದೆ. ಈ ರೀಸನ್ದಿಂದಾಗಿ, ಶಾರ್ಟ್ ಸರ್ಕ್ಯೂಟ್ನ ರೀಸನ್ದಿಂದಾಗಿ ಮಷೀನ್ ತುಂಬಾ ಗಟ್ಟಿಯಾಗಿ ಸಿಡಿಯುತ್ತದೆ ಮತ್ತು ಆ ಬ್ಲಾಸ್ಟ್ದಲ್ಲಿ ಎಲ್ಲವೂ ನಾಶವಾಗುತ್ತವೆ. ಆದ್ರೆ ಅದನ್ನು ಕೇಳಿದ ನಂತರ ಇಬ್ರು ಮತ್ತೆ ಗುಣಮುಖರಾಗುವ ಪವರ್ಸ್ ಇರುವುದರಿಂದ ನಮ್ಗೆ ಏನೂ ಆಗುವುದಿಲ್ಲ ಅಂತ ಹೇಳ್ತಾರೆ. ಪ್ಯಾರಡಾಕ್ಸ್ ಇಲ್ಲ ಅಂತ ಹೇಳುತ್ತಾನೆ. ಈ ಮಷೀನ್ ತುಂಬಾ ಪವರ್ಫುಲ್ ಆಗಿದೆ. ನಿಜವಾಗ್ಲೂ ನಿಮ್ಮಿಬ್ಬರ ಮಧ್ಯೆ ಶಾರ್ಟ್ ಸರ್ಕ್ಯೂಟ್ ಮಾಡೋರು ಬೂದಿಯಾಗ್ತಾರೆ ಮತ್ತೆ ಚೇತರಿಸಿಕೊಳ್ಳೋಕೆ ಆಗಲ್ಲ. ಅದನ್ನು ಕೇಳಿದ ನಂತರವೂ ಇಬ್ರು ಆ ಮಷೀನ್ ನ ಕೆಳಗೆ ಹೋಗಿ ಎರಡು ವೈರ್ಗಳನ್ನು ಒಟ್ಟಿಗೆ ಸೇರಿಸಿ ಶಾರ್ಟ್ ಸರ್ಕ್ಯೂಟ್ ಮಾಡ್ತಾರೆ. ಆದ್ರೆ ಅಲ್ಲಿ ಡೆಡ್ಪೂಲ್ ವೊಲ್ವೆರಿನ್ ಅನ್ನು ರೂಮಿಗೆ ತಳ್ಳುತ್ತಾನೆ ಮತ್ತು ಅವನನ್ನು ಅಲ್ಲಿಗೆ ಲಾಕ್ ಮಾಡ್ತಾನೆ. ಆದ್ರಿಂದ ಈ ಕೆಲಸವನ್ನು ಡೆಡ್ಪೂಲ್ ಮಾಡ್ತಾನೆ ಮತ್ತು ವೊಲ್ವೆರಿನ್ನ ಪ್ರಾಣ ಕಳೆದುಕೊಳ್ಳುವುದಿಲ್ಲ ಅಂತ. ಆದ್ರೆ ಡೆಡ್ಪೂಲ್ ಒಂದು ವೈರ್ ಅನ್ನು ಎಳೆದು ಮತ್ತೊಂದು ವೈರ್ಗೆ ತೆಗೆದುಕೊಂಡು ಹೋಗುವಾಗ ಈ ಕೆಲಸವನ್ನು ಮಾಡಲು ಅದು ತುಂಬಾ ತೊಂದರೆಗಳನ್ನು ಫೇಸ್ ಮಾಡುತ್ತಿದ್ದ. ಆದ್ರಿಂದ ಶೀಘ್ರದಲ್ಲೇ ವೊಲ್ವೆರಿನ್ ಆ ಗೇಟ್ ಅನ್ನು ಮುರಿದು ಡೆಡ್ಪೂಲ್ ಒಳಗೆ ಬರ್ತಾನೆ. ಅವನು ಸ್ಪೆಷಲ್ ಡೆಡ್ಪೂಲ್ ಆಗಿದ್ದು ಇನ್ನೊಂದು ಕೈ ಮತ್ತೊಂದು ವೈರಿಯನ್ನು ಹಿಡಿದಿಟ್ಟುಕೊಂಡಿದ್ದಾನೆ ಮತ್ತು ಎರಡು ವೈರ್ಗಳು ಒಟ್ಟಿಗೆ ಸೇರುತ್ತಿದ್ದಂತೆ ಬಹಳ ದೊಡ್ಡ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ದೊಡ್ಡದಾಗಿ ಬ್ಲಾಸ್ಟ್ನಿಂದ ಮಷೀನ್ ನಾಶವಾಗುತ್ತೆ. ಇದು ಕಸೇಂದ್ರನ್ನು ಸಹ ಕೊಲ್ಲುತ್ತದೆ. ಆದ್ರೆ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಸಹ ಕೊಲ್ಲಲ್ಪಟ್ಟರು. ಆದ್ರೆ ಸ್ವಲ್ಪ ಟೈಮ್ ನಂತರ ಡೆಡ್ಪೂಲ್ ಮತ್ತು ವೊಲ್ವೆರಿನ್ ಮತ್ತೆ ಜೀವಕ್ಕೆ ಮರಳಿದ್ದಾರೆ ಮತ್ತು ಮತ್ತೆ ಚೆನ್ನಾಗಿದ್ದಾರೆ ಅಂತ ನಾವು ನೋಡಿದ್ದೇವೆ. ಅದನ್ನು ನೋಡಿದ ಪ್ಯಾರಡಾಕ್ಸ್ ಅವರನ್ನು ನೀವು ಹೇಗೆ ಬದುಕಿದ್ದೀರಿ? ಆಗ ನಮ್ಮಲ್ಲಿ ಒಬ್ಬರು ಹೀಗೆ ಮಾಡಿದರೆ ಮುಗಿಯುತ್ತಿತ್ತು ಅಂತ ಹೇಳ್ತಾರೆ. ಆದ್ರೆ ನಾವಿಬ್ಬರು ಸೇರಿ ಈ ಕೆಲಸವನ್ನು ಮಾಡಿದ್ರಿಂದ ಬ್ಲಾಸ್ಟ್ ನಮ್ಮಿಬ್ಬರ ಮೇಲೆ ಅರ್ಧದಷ್ಟು ಪರಿಣಾಮ ಬೀರಿತು ಮತ್ತು ನಾವು ಬದುಕಿದ್ದೇವೆ, ನಾವೇ ಗುಣಮುಖರಾಗಿದ್ದೇವೆ. ಮಷೀನ್ನ ಒಳಭಾಗವನ್ನು ಶಾರ್ಟ್ ಸರ್ಕ್ಯೂಟ್ ಮಾಡುವ ಮೂಲಕ ನಾವು ಎಲ್ಲಾನು ಮುಗಿಸಿದ್ದೇವೆ. ಈಗ ಕ್ಯಾಸಂಡ್ರಾ ಇಲ್ಲಿಗೆ ಬಂದಾಗ ಅವಳು ತನ್ನೊಂದಿಗೆ ಡೆಡ್ಪೂಲ್ನ 100 ವರ್ಷನ್ಗಳನ್ನು ತಂದಳು. ಅವರು ಎಲ್ಲರೊಂದಿಗೆ ಹೋರಾಡಿ ಅವರನ್ನು ಸೋಲಿಸುತ್ತಾರೆ. ಮಷೀನ್ ಮತ್ತು ಕ್ಯಾಸಂಡ್ರಾದ ಅಂತ್ಯದ ನಂತರ ಹಂಟರ್ B-15 ಅವಳ ಗಾರ್ಡ್ರೊಂದಿಗೆ.
ಬರ್ತಾಳೆ. ಅವರು ಬಂದು ಪ್ಯಾರಡಾಕ್ಸ್ ಅನ್ನು ಬಂಧಿಸ್ತಾಳೆ, ಯಾಕಂದ್ರೆ ಅವಳು ಯೂನಿವರ್ಸ್ ಅನ್ನು ನಾಶ ಮಾಡಲು ಮಷೀನ್ ಅನ್ನು ತಯಾರಿಸಿದಳು. ಈಗ ಟಿವಿಎ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುತ್ತದೆ, ನಿಮ್ಗೆ ಶಿಕ್ಷೆಯಾಗುತ್ತದೆ ಅಂತ ಹಂಟರ್ B-15 ಪ್ಯಾರಡಾಕ್ಸ್ಗೆ ಹೇಳುತ್ತಾಳೆ. ಮತ್ತು ಡೆಡ್ಪೂಲ್ ಮತ್ತು ವೋಲ್ವೆರಿನ್ ಬಗ್ಗೆ ನಾನು ಅವರನ್ನು ತುಂಬಾ ಗೌರವಿಸುತ್ತೇನೆ, ಯಾಕಂದ್ರೆ ಅವರ ರೀಸನ್ದಿಂದಾಗಿ ಇತರ ಯೂನಿವರ್ಸ್ಗಳನ್ನು ಉಳಿಸಲಾಗಿದೆ. ಹಾಗಾಗಿ ಈಗ ನೀವು ಇಲ್ಲಿಂದ ನೆಮ್ಮದಿಯಿಂದ ಹೋಗಿ ನೆಮ್ಮದಿಯಿಂದ ಜೀವನ ನಡೆಸಬಹುದು ಅಂತ ಅವರಿಗೆ ಹೇಳ್ತಾರೆ. ಈಗ ಡೆಡ್ಪೂಲ್ ಮತ್ತು ವೋಲ್ವೆರಿನ್ ಫ್ಯಾಮಿಲಿದಂತೆ ಒಟ್ಟಿಗೆ ಇರಲು ನಿರ್ಧರಿಸಿದ್ದಾರೆ. ನಂತರ ಡೆಡ್ಪೂಲ್ ಮತ್ತು ವೋಲ್ವೆರಿನ್ ಮತ್ತು ಎಲ್ಲಾ 10 ಜನರು ಒಟ್ಟಿಗೆ ಬಹಳಷ್ಟು ಆನಂದಿಸ್ತಾರೆ. ಅವರು ಸಂತೋಷದಿಂದ ಬದುಕಲು ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಇದರ ನಂತರ ಪೋಸ್ಟ್ ಕ್ರೆಡಿಟ್ ಸೀನ್ ನಲ್ಲಿ ಡೆಡ್ಪೂಲ್ ಅನ್ನು ನಾವು ನೋಡ್ತೇವೆ. ಅವರು ಮತ್ತೊಮ್ಮೆ ಫೋರ್ತ್ ವಾಲ್ಗೆ ಹೋಗಿ ಫ್ಯಾನ್ಸ್ ಒಂದಿಗೆ ಮಾತಾಡ್ತಾನೆ. ಕ್ಯಾಸಂಡ್ರಾ ನನ್ನ ಆದೇಶದ ಮೇರೆಗೆ ಹ್ಯೂಮನ್ ಟಾರ್ಚ್ ಅನ್ನು ಕೊಂದಿಲ್ಲ ಅಂತ ಅವರು ಹೇಳ್ತಾರೆ. ಆದ್ರೆ ಕ್ಯಾಸಂಡ್ರಾ ವಿರುದ್ಧ ಹ್ಯೂಮನ್ ಟಾರ್ಚ್ ಏನು ಹೇಳಿದ್ದ? ಅವಳು ವಿಚ್ ಡಯನ್, ಕೂದಲು ಇಲ್ಲದ ವಿಚ್. ಆ ಎಲ್ಲಾ ಕೆಟ್ಟ ಸಂಗತಿಗಳನ್ನು ಕ್ಯಾಸಂಡ್ರಾ ಖುದ್ದಾಗಿ ಕ್ಯಾಮೆರಾ ಮೂಲಕ ಕೇಳಿ ಅವನನ್ನು ಕೊಂದಳು. ಅಂದರೆ ಹ್ಯೂಮನ್ ಟಾರ್ಚ್ ಅನ್ನು ಕೊಲ್ಲುವುದರಲ್ಲಿ ನನ್ನ ಕೈವಾಡವಿಲ್ಲ, ಆದ್ರಿಂದ ನನ್ನನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ. ಮತ್ತು ಇದರೊಂದಿಗೆ ಈ ಅದ್ಭುತ movie ಇಲ್ಲಿಗೆ ಕೊನೆಗೊಳ್ಳುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.